ನೆನೆದೇನ ಒಡವಡನೆ ಕಲ್ಯಾಣ ಶರಣರ್ಗೆ ನಮಿಪೇನ, ಕಲ್ಯಾಣ ಶರಣರ್ಗೆ ನಮಿಪೇನ. ಈ ನಾಡಿನಲ್ಲಿ ವಿಚಾರ ಕ್ರಾಂತಿಯನ್ನ ಬಿತ್ತಿ ಸಮ ಸಮಾಜವನ್ನು ನಿರ್ಮಾಣ ಮಾಡಿ ಅತ್ಯಂತ ಸರಳವಾದ ಅತ್ಯಂತ ಸರಳವಾದ ಕನ್ನಡದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಂತಹ ಮಹಾತ್ಮ ಬಸವಣ್ಣ ಮತ್ತು ಎಲ್ಲ ವಚನಕಾರರಿಗೆ ನಮಿಸಿ, ಇವತ್ತು ನಮ್ಮ ಹಿರಿಯ ಚಿಕ್ಕಮಠವರ ಪ್ರಪುಣ್ಯ ಪ್ರಪುಣ್ಯ ಸಂಗೀತ ಶಾಲೆಯ ವಚನ ಗಾನಯಾನ ಆರರ ಸಮಾರೋಪ. ಬೆಳಗ್ಗೆಯಿಂದ ತಾವೆಲ್ಲ ವಚನಗಳು ಹಾಡಿದ್ದೀರಿ. ವಚನಗಳು ಅದ್ರ ಬಗ್ಗೆ ಈಗಾಗಲೇ ಅವರು ಆಲೇ ಒಂದು ತಿಂಗಳಿಂದ ಹೇಳ್ಕೊಂಡಿದ್ದಾರೆ, ನೀವೆಲ್ಲ ಹಾಡಿದ್ದೀರಿ, ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದಿಲ್ಲ. ವಚನಗಳು ಅತ್ಯಂತ ಸರಳವಾಗಿವೆ, ಕನ್ನಡದಲ್ಲಿವೆ, ಹೌದಾ ಅಲ್ವಾ? ವಚನ ಆಡಿದ್ದೀರಾ? ಆಡಿದ್ದೀರಾ? ಆಡಿಲ್ವ ನೀವು? ಆಡಿದ್ದೀರಾ. ಈಗ ಪುಟ್ಟ ಮಕ್ಕಳು ವಚನ ಹಾಡಿದ್ದಾರೆ. ಅವನು ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ನಾಲ್ಕು ವರ್ಷ ವಚನಗಳನ್ನ ಹಾಡ್ತಾ ಇದ್ರೆ, ಅಭ್ಯಾಸ ಮಾಡ್ತಾ ಇದ್ರೆ, ಆ ವಚನಗಳು ವಾ ಮೊದಲನೇ ವರ್ಷ ಅರ್ಥ ಆದ್ರೆ ಚಾ ಎರಡನೇ ವರ್ಷ ಅರ್ಥ ಆಗುತ್ತೆ, ನಾ ಮೂರನೇ ವರ್ಷ ಅರ್ಥ ಆಗುತ್ತೆ. ಮೂರು ವರ್ಷ ಆಗುವಷ್ಟೊತ್ತಿಗೆ ವಚನ ಅಂದ್ರೆ ಏನಂತ ಆತ ಮಕ್ಕಳಿಗೆ ಗೊತ್ತಾಗುತ್ತೆ. ಯಾಕೆ ಇದರ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ನೋಡಿದ್ದೇವೆ, ಹನ್ನೊಂದು ಜನ ಕಾಲು ತುಳಿದಕ್ಕೆ ಸತ್ತರು. ಹನ್ನೊಂದು ಜನ ಉನ್ಮಾದದಲ್ಲಿ ತೇಲ್ತಾ ಇದ್ರು. ಯಾರು ದಡ್ರಲ್ಲ, ಎಲ್ಲ ಬುದ್ಧಿವಂತರೇ. ಸಿ ಎನಲ್ಲಿ ಫಸ್ಟ್ ಟೈಮ್ ತಗೊಂಡು ಪುಣ್ಯಾತ್ಗಿತ್ತಿ ಪರಮಾತ್ಮ ಪಾದ ಸೇರ್ಕೊಂಡ್ಬಿಟ್ರು. ಹುಚ್ಚು. ನಮಗೆ ಕ್ರಿಕೆಟಿಗರು ಕೊಹ್ಲಿ ಮಾದರಿ, ಯಶ್ ಮಾದರಿ, ಕಿಚ್ಚ ಸುದೀಪ್ ಮಾದರಿ ಅಥವಾ ದರ್ಶನ್ ಮಾದರಿ, ಬಸವಣ್ಣ ಮಾದರಿ ಅಲ್ಲ, ಅಂಬಿಗರ ಚೌಡಯ್ಯ ಮಾದರಿ ಅಲ್ಲ, ಮಡಿವಾಳ ಮಾಚಿದೇವ ಮಾದರಿ ಅಲ್ಲ, ಬೇಡ ಕನಕದಾಸರು ಮಾದರಿ ಅಲ್ಲ ನಮಗೆ, ಅಥವಾ ಸಂಪತ್ತನ್ನು ಸರ್ವತ್ಯಾಗ ಮಾಡಿದಂತಹ ಪುರಂದರದಾಸರು ಮಾದರಿ ಅಲ್ಲ. ಇದು ಈ ದೇಶದ ದುರಂತ, ಈ ನಾಡಿನ ದುರಂತ. ಹಾಗಾಗಿ.